Karna ಅನಾಥ, ಆತ ಮಗುವಿದ್ದಾಗಲೇ ತೊಟ್ಟಿಯಲ್ಲಿ ಬಿದ್ದಿದ್ದ. ರಾಮಕೃಷ್ಣ ಅನ್ನುವರು ಆತನನ್ನ ಕರ್ಕೊಂಡ್ ಬಂದು ಸ್ವಂತ ಮೊಮ್ಮಗ ಎನ್ನುವಂತೆ ಬೆಳೆಸಿದ್ದಾರೆ. ಇರೋ ಆಸ್ತಿಯನ್ನೆಲ್ಲ ಕರ್ಣನ ಹೆಸರಿಗೆ ಬರೆಸಿದ್ದಾರೆ. ಆದ್ರೆ ಆ ಮನೆಯಲ್ಲಿ ಅಜ್ಜಿ ಅಮ್ಮನನ್ನ ಬಿಟ್ಟು ಉಳಿದವರೆಲ್ಲರೂ ಕರ್ಣನನ್ನ ಕೀಳಾಗಿ ನೋಡ್ತಿದ್ದಾರೆ. ಅನಾಥ ಅಂತ ಹೀಯಾಳಿಸೋದಲ್ಲದೆ ಮನೆ ಕೆಲಸದವನಂತೆ ಟ್ರೀಟ್ ಮಾಡ್ತಿದ್ದಾರೆ. ಇದೀಗ ಕರ್ಣನಿಧಿ ಮನೆಯವರೊಂದಿಗೆ ಮಾರಿಗುಡಿಗೆ ಹೊರಟಿದ್ದಾನೆ. ಮಾರಿಗುಡಿಗೆ ಹೊರಡ್ತಿದ್ದಂತೆ ಆತನ ಜನ್ಮರಹಸ್ಯ ಕೂಡ ಮುನ್ನೆಲೆಗೆ ಬರ್ತಿದೆ. ಇದೀಗ ಕರ್ಣನ ಜೀವಕ್ಕೆ ಅಪಾಯ ಕೂಡ ಎದುರಾಗಿದೆ. ಹಾಗಾದ್ರೆ ಕರ್ಣ ಅನಾಥ ಅಲ್ವಾ? ಮಾರಿಗುಡಿಗೂ ಕರ್ಣನಿಗೂ ಏನ್ ಲಿಂಕ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Karna Serial ಈಗ ರೋಚಕ ತಿರುವು ಪಡೆದುಕೊಂಡಿದೆ. ಕರ್ಣ ಕಸದ ತೊಟ್ಟಿಯಲ್ಲಿ ಸಿಕ್ಕಿದ್ರೂ ಈಗ ಶ್ರೀಮಂತ ಕುಟುಂಬದಲ್ಲಿ ಬದುಕ್ತಾ ಇದ್ದಾನೆ. ಈಗ ಫೇಮಸ್ ಡಾಕ್ಟರ್ ಕೂಡ ಆಗಿದ್ದಾನೆ. ಇಲ್ಲಿವರೆಗೂ ಕರ್ಣ ಅನಾಥ ಅಂತ ತೋರಿಸಿದ್ದು ಬಿಟ್ರೆ ಆತನ ಹಿನ್ನೆಲೆ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಆತನ ಮನೆಯವರೇ ಆಸ್ತಿ ಹೊಡೆಯಲು ಪಿತೂರಿ ನಡೆಸ್ತಿದ್ದಾರೆ. ಒಂದಾದ ಮೇಲೊಂದು ತೊಂದರೆ ಕೊಡ್ತಾ ಬಂದಿದ್ದಾರೆ. ಆದ್ರೀಗ ಕರ್ಣನ ಬಾಳಿಗೆ ನಿಧಿ ನಿತ್ಯ ಎಂಟ್ರಿ ಆಗಿದೆ. ನಿಧಿ ಕರ್ಣನಿಗೆ ಶ್ರೀರಕ್ಷೆ ಆಗಿದ್ದಾಳೆ. ಯಾವುದೇ ತೊಂದರೆ ಆಗೋದಕ್ಕೆ ಬಿಡ್ತಾ ಇಲ್ಲ. ಮತ್ತೊಂದ್ ಕಡೆ ನಿತ್ಯ ಕೂಡ ಕರ್ಣನ ಜೊತೆ ಕ್ಲೋಸ್ ಆಗಿದ್ದಾಳೆ. ಇದೀಗ ಮಾರಿಗುಡಿಗೆ ಹೋಗಲು ಕರ್ಣನನ್ನ ಕೂಡ ಕರೆದಿದ್ದಾಳೆ. ಇವೆಲ್ಲದರ ಮಧ್ಯೆ ಈಗ ಸೀರಿಯಲ್ ಸ್ಟೋರಿಯಲ್ಲಿ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಸೀರಿಯಲ್ ಡೈರೆಕ್ಟರ್. ಹೌದು, ಕರ್ಣನಿಗೆ ನಿಧಿ ಮೇಲೆ ಲವ್ ಆಗಿದೆ. ಆದ್ರೆ ನಿಧಿ ಕಾರ್ತಿಕ್ ಹೆಸರು ಹೇಳಿ ಕರ್ಣನನ್ನ ಉರಿಸ್ತಾ ಇದ್ದಾಳೆ. ನಿತ್ಯ ಮಾರಿಗುಡಿಗೆ ಹೋಗೋದಕ್ಕೆ ಇದೆ, ಬನ್ನಿ ಅಂತ ಕರೆದಾಗ ಕರ್ಣ ಒಪ್ಪಿಕೊಂಡಿದ್ದಾನೆ. ಹೀಗಾಗಿ ಕರ್ಣ ಮಾರಿಗುಡಿಗೆ ನಿಧಿ ಜೊತೆ ಬೈಕ್ನಲ್ಲಿ ಹೊರಟಿದ್ದಾನೆ. ಆದ್ರೆ ಈ ವಿಚಾರ ಈಗ ನಯನತಾರಾಗೆ ಗೊತ್ತಾಗಿದೆ. ಕರ್ಣ ಹೊರಡುವಾಗ ತಡೆದು ಎಲ್ಲಿಗೆ ಅಂತ ಕೇಳಿದ್ದಾಳೆ. ಆಗ ಕರ್ಣ ಮಾರಿಗುಡಿಗೆ ಅಂತ ಹೇಳ್ತಿದ್ದಂತೆ ನಯನತಾರ ಫುಲ್ ಶಾಕ್ ಆಗಿದ್ದಾಳೆ. ನೋ, ಕರ್ಣ ಮಾರಿಗುಡಿಗೆ ಹೋಗ್ಬಾರ್ದು, ತಡಿಬೇಕು ಅಂತ ಹೇಳಿದ್ದಾಳೆ. ಕರ್ಣ ಸೀರಿಯಲ್ಗೆ ಅಷ್ಟೊತ್ತಿಗೆ ಅಣ್ಣಯ್ಯ ಸೀರಿಯಲ್ ಲಿಂಕ್ ಕೊಡಲಾಗಿದೆ. ಇಷ್ಟು ದಿನ ಕರ್ಣ ಅನಾಥ, ರಾಮಕೃಷ್ಣ ಅವರ ಮನೆಯಲ್ಲಿ ಬೆಳೆದಿದ್ದಾನೆ ಅನ್ನೋದನ್ನ ಮಾತ್ರ ತೋರಿಸಲಾಗ್ತಿತ್ತು. ಆದ್ರೆ ಕರ್ಣನ ಹಿನ್ನೆಲೆ ಏನು ಅನ್ನೋದನ್ನ ಇಲ್ಲಿವರೆಗೂ ತೋರಿಸಿಲ್ಲ. ನಿಧಿ ಕುಟುಂಬದವರೆಲ್ಲರೂ ಸೇರಿ ಈಗ ಮಾರಿಗುಡಿಗೆ ಹೊರಟಿದ್ದಾರೆ. ಮಾರಿಗುಡಿ ಅಣ್ಣಯ್ಯ ಧಾರಾವಾಹಿ ಕಥೆಯಲ್ಲಿ ನಾಯಕ ಶಿವಣ್ಣನ ಊರು. ಆದ್ರೆ ಕರ್ಣನ ಹಿನ್ನೆಲೆ ಏನು ಎಂಬುದನ್ನ ಇಲ್ಲಿವರೆಗೂ ತೋರಿಸಿಲ್ಲ. ನಿಧಿ ಕುಟುಂಬದವರು ಸೇರಿ ಈಗ ಮಾರಿಗುಡಿಗೆ ಹೊರಟಿದ್ದಾರೆ. ಮಾರಿಗುಡಿ ಅಣ್ಣಯ್ಯ ಧಾರಾವಾಹಿ ಕಥೆಯಲ್ಲಿ ನಾಯಕ ಶಿವಣ್ಣನ ಊರು. ಆತ ಮಾರಿಗುಡಿ ಶಿವ ಎಂದೇ ಫೇಮಸ್. ಈಗ ಕರ್ಣ ಧಾರಾವಾಹಿಯಲ್ಲೂ ಮಾರಿಗುಡಿ ಊರನ್ನ ತೋರಿಸಲಾಗ್ತಿದೆ. ಮಾರಿಗುಡಿಗೆ ಹೋದ್ರೆ ಕರ್ಣನ ಹಿನ್ನೆಲೆ ಗೊತ್ತಾಗಿ ಬಿಡುತ್ತೆ ಅಂತ ಆತನ ಅತ್ತೆಗೆ ಚಿಂತೆ ಕಾಡಿದೆ. ಹೀಗಾಗಿ ನಯನತಾರ ಕರ್ಣನನ್ನ ಕೊಲ್ಬೇಕು ಅಂತ ರೌಡಿಗಳನ್ನ ಕಳುಹಿಸಿದ್ದಾಳೆ. ಕರ್ಣ ನಿಧಿ ಹೋಗ್ತಿರುವಾಗ ರೌಡಿಗಳು ಬಂದು ಅಟ್ಯಾಕ್ ಮಾಡಿದ್ದಾರೆ. ಈ ವೇಳೆ ನಿಧಿ ಅಜ್ಜಿ ಅಲ್ಲಿಂದ ವಾಪಸ್ ಹೋಗೋಣ ಅಂತ ಹೇಳಿದ್ದಾರೆ. ಆದ್ರೆ ಜೋಗತಿ ಬಂದು ವಾಪಸ್ ಹೋಗ್ಬಾರ್ದು, ನೀವು ಪ್ರಯಾಣ ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಮತ್ತೊಬ್ಬ ಚಾಕು ಹಿಡಿದುಕೊಂಡು ಬಂದು ಕರ್ಣನ ಮೇಲೆ ಅಟ್ಯಾಕ್ ಮಾಡಿದ್ದಾನೆ. ಇದೀಗ ಕರ್ಣನನ್ನ ಯಾರು ಕಾಪಾಡ್ತಾರೆ? ನಿಧಿನ ನಿತ್ಯಾಳ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಇನ್ನು ಮಾರಿಗುಡಿಗೆ ಹೋದ್ರೆ ಕರ್ಣನ ಜನ್ಮ ರಹಸ್ಯ ಗೊತ್ತಾಗುತ್ತಾ? ಕರ್ಣ ಹಾಗೂ ಶಿವು ಇರೋ ಕನೆಕ್ಷನ್ ಏನು ಎಂಬ ಕುತೂಹಲ ಮೂಡಿಸಿದೆ. ಕರ್ಣ ಹಾಗೂ ಶಿವುಗೂ ಇರೋ ಕನೆಕ್ಷನ್ ಏನು? ಇವರಿಬ್ರು ಒಡ ಹುಟ್ಟಿದವರ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಮುಂದಿನ ದಿನಗಳಲ್ಲಿ ಎರಡೂ ಧಾರಾವಾಹಿಗಳ ಕಥೆಯನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾರೆ ಎಂಬ ಪ್ರಶ್ನೆ ಕೂಡ ಮೂಡಿದೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.